ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಬಿಫೋರ್ ಪ್ರೀವಿಯಸ್ ವಿಡಿಯೋ ಏನಿದೆ ಅದರಲ್ಲಿ ಕ್ರಾಸ್ ಪೀಸ್ ಕಟ್ಟಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದೆ. ಸೊ ಯಾರಾದರೂ ನೋಡಿಲ್ಲ ಅಂತಂದರೆ ಹೋಗಿ ನೋಡಿ. ಇದನ್ನು ನೋಡಿ ಒಂದೇ ಸಲ ಈ ರೀತಿ ಉದ್ದವಾಗಿ ಕಟ್ ಮಾಡ್ಕೊಬೋದು. ಅದಕ್ಕೆ ನಾವು ಈ ರೀತಿ ಹೊಲ್ಕೋಬೇಕಾಗತ್ತೆ ಫಸ್ಟು. ಸೊ ಎಲ್ಲ ಕಲರಲ್ಲೂ ನಾವು ಈ ರೀತಿ ಹೊಲ್ಕೊಂಡು ಇಲ್ಲಿ ಮಾತ್ರ ಒಂದು ಇಂಚು, ಒಂದು ಎರಡು ಇಂಚು, ಒಂದೂವರೆ ಇಂಚು ಈ ರೀತಿ ಕಟ್ ಮಾಡಿಕೊಂಡ್ರೆ ನಿಮಗೆ ಈ ರೀತಿ ಪೀಸಸ್ಸು ಸಿಗುತ್ತೆ ಫ್ರೆಂಡ್ಸ್. ಸೊ ಯಾರ್ಯಾರು ಆ ವಿಡಿಯೋ ಏನಾದರೂ ನೋಡಿಲ್ಲ ಅಂತಂದರೆ ಪ್ಲೀಸ್ ಆ ವಿಡಿಯೋನ ನೋಡಿಬಿಟ್ಟು ಆಮೇಲೆ ಈ ವಿಡಿಯೋನ ನೋಡಿ ಫ್ರೆಂಡ್ಸ್. ಸೊ ಲಾಸ್ಟ್ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ತೋರಿಸಿದೆ ಈ ಥ್ರೆಡ್ ಪೈಪಿಂಗು ಏನಿದೆ ಇದನ್ನು ಕಲ್ತ್ಬಿಟ್ಟು ನೀವು ಕೂಡ ಬಿಸ್ನೆಸ್ ಅನ್ನೋದು ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಥ್ರೆಡ್ piping ಏನಿದೆ ಇದನ್ನು ನಾವು ಮನೆಯಲ್ಲೇ ಯಾವ ರೀತಿ ತಯಾರಿಸೋದು ಅನ್ನೋದನ್ನು ಈಗ ತಿಳಿಸ್ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದನ್ನು ನಾನೀಗ ನಾರ್ಮಲ್ ಮಿಷಿನಲ್ಲಿ ಸೆಟ್ಟಿಂಗನ್ನು ಮಾಡ್ಕೊಂಬಿಟ್ಟು ಆಮೇಲೆ ನಿಮಗೆ ಅದು ಈ ಥ್ರೆಡ್ piping ಮಾಡ್ಕೊಳೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್ ನೋಡೋಣ. ಸೊ ನಾನೀಗ ಇಲ್ಲಿ ಈ ರೀತಿ ಹೊಲ್ದಿದ್ದೀನಿ. ಸುಮ್ಮನೆ ಸ್ಯಾಂಪಲಿಗೆ ನೋಡೋಣ ಸರಿಯಾಗಿ ಬರುತ್ತಾ ಇಲ್ವಾ ಅಂತ ಈ ರೀತಿ ಹೊಲ್ದಿದ್ದೀನಿ ನೋಡಿ. ಫಿನಿಶಿಂಗ್ ಅನ್ನೋದು ಚೆನ್ನಾಗೇ ಬಂದಿದೆ. ಸೊ ಈಗ ಅದನ್ನು ಯಾವ ರೀತಿ ಸೆಟ್ಟಿಂಗ್ ಮಾಡ್ಕೊಬೇಕು ಅನ್ನೋದನ್ನು ತಿಳಿಸ್ತೀನಿ. ಸೊ ನಾನು ನಾರ್ಮಲ್ಲಾಗಿ ಪೈಪಿಂಗ್ ಮಾಡೋದಾದರೆ ಈ ಒಂದು ಫೂಟನ್ನೇ ಯೂಸ್ ಮಾಡಿಕೊಂಡು ಹೊಲಿತೀನಿ ನೋಡಿ. ಈ ರೀತಿ ಪೈಪಿಂಗು ಏನಿದೆ, ಸೊ ಈ ರೀತಿ ಪೈಪಿಂಗು ನಾರ್ಮಲ್ ಫೂಟಲ್ಲೇ ಹೊಲಿಬೋದು. ಇದು ನಾರ್ಮಲ್ ಮಿಷಿನ್ ಏನಿದೆ ನಾರ್ಮಲ್ ಫೂಟಲ್ಲೇ ನಾನು ಹೊಲಿದಿರುವಂಥದ್ದು. ಸೊ ನೋಡಿ ಫಿನಿಶಿಂಗ್ ಅನ್ನೋದು ಈ ರೀತಿ ಬಂದಿದೆ. ಆದರೆ ಈಗ ಟ್ರೆಂಡಿಂಗಲ್ಲಿ ನಡೀತಾ ಇರುವಂಥದ್ದು ಕಾಂಟ್ರಾಸ್ಟ್ ಕಲರು. ಈ ಕಲರ್ ಒಂದು ಇದ್ದರೆ ಇಲ್ಲಿ ಪೈಪಿಂಗು ಗೋಲ್ಡ್ ಕಲರು ಇಲ್ಲ ಮತ್ತು ಡಾರ್ಕ್ ಕಲರು ಕೊಡುವಂಥದ್ದು, ಮತ್ತು ಸಿಲ್ವರ್ ಕಲರು, ಕಾಪರ್ ಕಲರು, ಈಗ ಜರಿ ಎಲ್ಲ ಯಾವ ಕಲರ್ ಬರುತ್ತೋ ಅದಕ್ಕೆ ಮ್ಯಾಚ್ ಆಗೋ ರೀತಿ ಪೈಪಿಂಗ್ ಅನ್ನೋದು ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ಸೊ ಅದನ್ನು ಯಾವ ರೀತಿ ಹೊಲಿಯೋದು ಅಂತ ತೋರಿಸ್ತಾ ಇದ್ದೀನಿ. ಇದು ನಾರ್ಮಲ್ ಫೂಟಲ್ಲಿ ಹೊಲಿದಿರುವಂಥ ಒಂದು ಪೈಪಿಂಗು. ಸೊ ಇದ್ರ ಬಗ್ಗೆನೂ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ ಆಲ್ರೆಡಿ. ಅದು ಕೂಡ ಲಿಂಕನ್ನು ನಿಮಗೆ ಐ ಕಾರ್ಡಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್. ಸೊ ಅದನ್ನು ನೀವು ನೋಡ್ಕೊಳ್ಳಿ. ಈ ಒಂದು ಪೈಪಿಂಗ್ ನಿಮಗೆ ಇಷ್ಟ ಆಗಿದ್ರೆ ಈ ರೀತಿ ಹೊಲಿಯೋದು ಹೇಗೆ ಅಂತ ಈಸಿ ಮೆಥಡಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈಗ ಥ್ರೆಡ್ piping ಏನಿದೆ ಇದನ್ನು ಯಾವ ರೀತಿ ನಾರ್ಮಲ್ ಮಿಷಿನಲ್ಲಿ ಫೂಟನ್ನು ಸೆಟ್ ಮಾಡ್ಕೊಂಡ್ಬಿಟ್ಟು ಹೊಲಿಬೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಸೊ ನಾನಿಲ್ಲಿ ಸ್ಯಾಂಪಲ್ ತೋರ್ಸೋಕ್ಕೆ ಅಂತ ಒಂದು ಬಟ್ಟೆನ ತೊಗೊಂಡಿದ್ದೀನಿ. ಮತ್ತು ಇದು ಹನ್ನೆರಡನೇ ನಂಬರು ಥ್ರೆಡ್, ಅಂದರೆ ಪೈಪಿಂಗಿಗೆ ಅಂತಲೇ ಸಿಗುವಂಥ ಒಂದು ಥ್ರೆಡ್ ಇದು. ನೋಡಿ, ಇದು ಇಷ್ಟು ದಪ್ಪ ಇದೆ.
ಸೊ ಈ ರೀತಿ ಥ್ರೆಡ್ ಇದ್ದಾಗ ನಾವು ಡಬಲ್ ಫೂಟಲ್ಲಿ ಹೊಲಿಯೋದಕ್ಕೆ ಬರಲ್ಲ, ಸಿಂಗಲ್ ಫೂಟ್ ಅನ್ನೋದನ್ನು ಯೂಸ್ ಮಾಡ್ಕೋಬೇಕು. ಸೊ ಸಿಂಗಲ್ ಫೂಟ್ ತರಿಸ್ಬೇಕಾದ್ರೆ ನೀವು ಯಾವಾಗಲೂ ಸಣ್ಣ ಮಿಷಿನಿಗೆ ಸೆಟ್ ಆಗುವಂಥ ಫೂಟನ್ನೇ ತರಿಸ್ಬೇಕು ಫ್ರೆಂಡ್. ಅದರಲ್ಲೂ ಕೂಡ ಲೆಫ್ಟು ಮತ್ತು ರೈಟು ಅಂತ ಇರುತ್ತೆ. ಫೂಟ್ ಏನಿದೆ ಇದು ಲೆಫ್ಟ್ ಮತ್ತು ರೈಟು ಅನ್ನೋದು ಇರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಏನಿದೆ ಇದು ಡಬಲ್ ಫೂಟು. ಸೊ ನಾನಿಲ್ಲಿ ತೊಗೊಂಡಿರುವಂಥದ್ದು ಲೆಫ್ಟ್ ಸೈಡಿಂದು, ಅಂದರೆ ಈ ಕಡೆ ಸೈಡಿಂದು ತೊಗೊಂಡಿದ್ದೀನಿ ನಾನು. ನೋಡಿ ಇದೇನಿದೆ ಈ ಸೈಡು ಇರುವಂಥದ್ದು, ಮತ್ತು ಈ ಫೂಟ್ ಏನಿದೆ ನೋಡಿ, ಇದು ಹೋಲ್ ಈ ರೀತಿ ಬಂದಿದೆ. ಇಲ್ಲಿ ಹೋಲ್ ಏನಿದೆ ಲೆಫ್ಟ್ ಸೈಡಿಂದು ನೋಡಿ ಈ ಕಡೆ ಸೈಡ್ ಬರುತ್ತೆ, ರೈಟ್ ಸೈಡಿಂದ ಆದರೆ ಈ ಸೈಡು ಹೋಲ್ ಬರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಎರಡು ತರಿಸ್ಕೊಂಡಿದ್ರೆ ಒಳ್ಳೆಯದು. ನಿಮ್ಗೆ ಯಾವುದು ಸೂಟ್ ಆಗುತ್ತೋ ಅದನ್ನು ಹಾಕ್ಕೊಂಡ್ಬಿಟ್ಟು ಹೊಲಿಬೇಕಾಗುತ್ತೆ. ನೋಡಿ ಇದು ಲೆಫ್ಟ್ ಸೈಡಿಂದಿದು, ಈ ಸೈಡಿಂದು, ಈ ಸೈಡಿಂದ ಬೇರೆ ಸಿಗುತ್ತೆ. ಸೊ ನೀವು ಎರಡು ಜೊತೆ ತೊಗೊಂಬಂದು ಇಟ್ಕೊಬೇಕು. ಆಮೇಲೆ ತೊಗೋಬೇಕಾದ್ರೆ ಫ್ರೆಂಡ್ಸ್, ನಾರ್ಮಲ್ ಮಿಷಿನಿಗೆ ಯಾವಾಗಲೂ ಇದು ನೋಡಿ ಈ ಹೈಟ್ ಏನಿದೆ ಕರೆಕ್ಟಾಗಿ ಇರಬೇಕು. ನೋಡಿ ಇದೇನಿದೆ ಹೈಟ್ ಅನ್ನೋದು ಪರ್ಫೆಕ್ಟಾಗಿ ಇರಬೇಕು, ಇಷ್ಟು ಕರೆಕ್ಟಾಗಿ ಎರಡು ಸಮವಾಗಿ ಇರಬೇಕು. ನೀವು ನಾರ್ಮಲ್ ಮಿಷಿನಿನ ಫೋಟೋ ಸಿಂಗಲ್ ಫೂಟ್ ತರೋದಾದರೆ ನೀವು ಡಬಲ್ ಫೋಟೋ ನಿಮ್ಮ ಮಿಷಿನಿಂದ ಏನಿದೆ ಆ ಫೋಟೋನ ತೊಗೊಂಡೋಗಿರಿ. ತೊಗೊಂಡೋದಾಗ ಅವ್ರು ಕೊಡ್ತಾರಲ್ವ ಸಿಂಗಲ್ ಫೋಟೋ ಡಬಲ್ ಫೋಟೋ ಅಂತ, ಅವಾಗ ನೀವು ಈ ಒಂದು ಹೈಟನ್ನು ಮ್ಯಾಚ್ ಮಾಡ್ಕೊಬೇಕು. ನೋಡಿ ಹೈಟು ಮ್ಯಾಚ್ ಆಗಬೇಕು. ಸೊ ನಾನು ಆನ್ಲೈನಲ್ಲಿ ತರಿಸಿದ್ದೆ. ಈ ಆನ್ಲೈನಲ್ಲಿ ತರಿಸಿರೋದೇನಾಯಿತು ಅಂತಂದರೆ ನೋಡಿ ಫ್ರೆಂಡ್ಸ್, ಇದು ಎಲ್ಲ ಮಿಷಿನಿಗೂ ಸೂಟ್ ಆಗುತ್ತೆ ಅಂತ ಹೇಳಿರ್ತಾರೆ, ಬಟ್ ಇದು ಸೆಟ್ ಆಗಲ್ಲ. ಇವೆಲ್ಲ ಪವರ್ ಮಿಷಿನ್ ಇರುತ್ತಲ್ವ, ಅದಕ್ಕೆ ಸೆಟ್ ಆಗುವಂಥದ್ದು. ಸೊ ನೋಡಿ ಇದು ಎಷ್ಟು ಹೈಟ್ ಇದೆ ನೋಡಿ ಫ್ರೆಂಡ್ಸ್, ಇದಕ್ಕೆ ಹೋಲಿಸಿದ್ರೆ ಇದು ತುಂಬ ಉದ್ದ ಬರುತ್ತೆ ಇದು ಫೋಟೋ. ಇನ್ನು ನೋಡಿ ಇದು ಇಷ್ಟು ಗ್ಯಾಪ್ ಅಂದರೆ ಇಲ್ಲಿ ನಿಮಗೆ ಇಲ್ಲಿ ಸೆಟ್ ಆಗೋದೇ ಇಲ್ಲ. ನೋಡಿ ಫ್ರೆಂಡ್ಸ್, ಹೈಟ್ ಅನ್ನೋದು ಇಲ್ಲಿವರೆಗೂ ಬರುತ್ತೆ, ಬಟ್ ಇದ್ರ ಹೈಟ್ ಇರೋದು ಇಲ್ಲಿವರೆಗೂ ಮಾತ್ರ. ನೋಡಿ ಈ ಸ್ಕ್ರೂಗಿಂತನೂ ಇದು ಮೇಲಿದೆ ಹೈಟು, ಬಟ್ ಇದು ಇಲ್ಲಿವರೆಗೂ ಇದೆ ಹೈಟು. ಸೊ ಇಷ್ಟು ಡಿಫ್ರೆನ್ಸ್ ಬಂದಾಗ ನಾವು ಈ ಥರ ತಗೊಂಡು ಯೂಸ್ ಮಾಡೋದಕ್ಕೆ ಆಗಲ್ಲ. ಇದು ನೋಡಿ ಥ್ರೆಡ್ ಪೈಪಿಂಗಿಗೆ ಅಂತಲೇ ಈ ರೀತಿ ಬರುವಂಥ ಫೋಟೋ ಅಂತ ತರಿಸ್ತೆ ನಾನು, ಬಟ್ ಇದು ನಮ್ಮ ಮಿಷಿನಿಗೆ ಸೆಟ್ ಆಗ್ತಾ ಇಲ್ಲ. ಹಾಗಾಗಿ ಇದನ್ನು ವಾಪಸ್ಸು ಕಳಿಸ್ಬೇಕು ನಾನು. ಸೊ ಆನ್ಲೈನಲ್ಲಿ ತರಿಸ್ಬೇಕಾದ್ರೆ ನೋ ವಾಪಸ್ ಬಿಡೋ ಚಾನ್ಸಸ್ ಇರುತ್ತೆ, ಬಟ್ ನೀವು ಡೈರೆಕ್ಟಾಗಿ ಶಾಪಲ್ಲಿ ತೊಗೊಳೋದಾದರೆ ನೋಡಿ ತೊಗೋಬೇಕಾಗತ್ತೆ. ಕೆಲವರು ಎಕ್ಸ್ಚೇಂಜ್ ಮಾಡ್ತಾರೆ, ಕೆಲವರು ಎಕ್ಸ್ಚೇಂಜ್ ಅನ್ನೋದು ಮಾಡೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ನಿಮ್ಮ ಮಿಷಿನಿಂದು ಡಬಲ್ ಫೋಟೋ ಏನಿದೆ ಇದನ್ನು ಬಿಚ್ಚಿಬಿಟ್ಟು ತೊಗೊಂಡು ಹೋದರೆ ಅವರು ನೋಡ್ತಾರೆ, ಇಲ್ಲ ಹೈಟು ನಿಮ್ಮ ಮಿಷಿನ್ ಸರಿ ಆಗುತ್ತೋ ಇಲ್ವ ಅಂತ. ಇಲ್ಲಾಂದರೆ ನೀವೇ ಸರಿ ಸೆಟ್ ಆಗುತ್ತೋ ಇಲ್ಲ ಅಂತ ನೋಡ್ಕೊಂಡು ತರಬೇಕು. ಇಲ್ಲಾಂದರೆ ಅವ್ರಿಗೆ ಗೊತ್ತಾಗುತ್ತೆ, ನಾರ್ಮಲ್ ಮಿಷಿನಿಗೆ ಸಿಂಗಲ್ ಫೂಟ್ ಕೊಡಿ ಅಂದರೆ ಕೊಡ್ತಾರೆ ಫ್ರೆಂಡ್ಸ್. ಹಾಗಾಗಿ ಆದರೂ ಒಂದೊಂದು ಎರಡೆರಡು ಸಲ ಓಡಾಡೋದು ತಪ್ಪತ್ತೆ ಈ ರೀತಿ ನೀವು ಕರೆಕ್ಟಾಗಿ ನೋಡಿಕೊಂಡು ತೊಗೊಂಬರೋದ್ರಿಂದ. ಸೊ ನಾನೀಗ ಲೆಫ್ಟ್ ಸೈಡಿಂದು ಫೋಟೋ ತೊಗೊಂಬಂದಿದ್ದೀನಿ. ಸೊ ಬನ್ನಿ ಅದನ್ನು ಯಾವ ರೀತಿ ಫಸ್ಟ್ ಫಿಕ್ಸ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸೊ ಫಸ್ಟ್ ಈ ನಾರ್ಮಲ್ ಫೋಟೋ ಏನಿದೆ ಡಬಲ್ ಫೋಟೋ, ಇದನ್ನು ನಾನೀಗ ರಿಮೂವ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಸ್ಕ್ರೂ ಡ್ರೈವರ್ ಅನ್ನೋದು ಇಟ್ಕೊಂಡಿರ್ಬೇಕು ಯಾವಾಗಲೂ, ಯಾಕಂದರೆ ಫೂಟ್ ಅನ್ನೋದು ಚೇಂಜ್ ಮಾಡ್ತಾ ಇರಬೇಕಾದ್ರೆ ನಾವು ಈ ರೀತಿ ಸ್ಕ್ರೂ ಡ್ರೈವರ್ ಅನ್ನೋದು ಇಟ್ಕೊಂಡಿರಬೇಕು. ನೋಡಿ, ಇದೇನಿದೆ ತೆಗಿಬೇಕು ನೀಟಾಗಿ. ಸ್ವಲ್ಪ ಸ್ಕ್ರೂನ ಲೂಸ್ ಮಾಡಿಕೊಂಡ್ರೆ ಇದು ಈಗ ಈಗ ಮಾಡಿಬಿಟ್ಟು ತೆಗಿಬೋದು ಕ್ರಾಸಾಗೆ. ಸೊ ಈಗ ಇದನ್ನು ನಾನು ಫಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದೇನಿದೆ ನೋಡಿ, ಇದು ಈ ರೀತಿ ಹೋಗಿ ಇದೇನಿದೆ ಈ ರಾಡಲ್ಲಿ ಹೋಗಿ ಕುತ್ಕೊಬೇಕು ಸ್ಕ್ರೂಗಿಂತ ಕೆಳಗೆ. ಯಾವಾಗಲೂ ಫೂಟ್ ಹಾಕ್ಬೇಕಾದ್ರೆ ನೋಡಿ ಈ ರೀತಿ ಬೆಂಡ್ ಮಾಡಿಕೊಂಡು ಈ ರೀತಿ ಮೇಲಕ್ಕೆ ಈಗ ಅಂದಾಗ ಅದು ಕರೆಕ್ಟಾಗಿ ಕೂರುತ್ತೆ. ಇಲ್ಲಾಂದರೆ ಸ್ವಲ್ಪ ಸ್ಕ್ರೂ ಅನ್ನೋದು ಲೂಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಫುಲ್ಲು ಲೂಸೇ ಮಾಡ್ಕೊಳ್ಳಿ ಸ್ಕ್ರೂ ಅನ್ನೋದು. ಸೊ ಇದನ್ನು ಸ್ವಲ್ಪ ಮೇಲೆ ಎತ್ತಿ ಹಿಡಿದು ಇದನ್ನು ಈ ರೀತಿ ಟೈಟ್ ಮಾಡ್ಕೋಬೇಕು. ಫಸ್ಟು ಕೈಯಲ್ಲಿ ಟೈಟ್ ಮಾಡ್ಕೊಳ್ಳಿ. ಸೊ ಆಮೇಲೆ ನೀವು ಇಲ್ಲಿ ಇನ್ನೊಂದ್ಸಲಿ ಸ್ಕ್ರೂ ಡ್ರೈವರಿಂದ ಫುಲ್ಲು ಟೈಟ್ ಮಾಡಬೇಕು, ಯಾಕಂದರೆ ಹೊಲಿಬೇಕಾದ್ರೆ ಅದು ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿನ್ನೆ ಸೊ ನಿನ್ನೆ ಪ್ರೀವಿಯಸ್ ವಿಡಿಯೋದಲ್ಲಿ ಏನು ತಿಳಿಸಿದೆ ಅದರಲ್ಲಿ ನಾನೀಗ ಕಟ್ ಮಾಡ್ಕೊತಾ ಇದ್ದೀನಿ. ಪೈಪಿಂಗಿಗೆ ಸ್ವಲ್ಪ ಜಾಸ್ತಿ ಅಗಲನೇ ಬೇಕಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ಇಲ್ಲಿ ನಾನು ಒಂದು ಕಾಲು ಇಂಚಷ್ಟು ಅಗಲನ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥ್ರೆಡ್ ಅನ್ನೋದು ರಿಮೂವ್ ಮಾಡಿದರೆ ನಿಮಗೆ ಒಂದೇ ಸಲ ಈ ರೀತಿ ಉದ್ದವಾದ ಕ್ರಾಸ್ ಪೀಸು ಸಿಗುತ್ತೆ. ನೋಡಿ, ಈಗ ಇದನ್ನು ನಾನು ಇಲ್ಲಿ ಸಮವಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಈ ಥ್ರೆಡ್ ಏನಿದೆ ಹನ್ನೆರಡನೇ ನಂಬರ್ ಥ್ರೆಡ್ಡನ್ನು ನಾನು ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ನೀವು ಇಲ್ಲಿ ಪೈಪಿಂಗ್ ಎಷ್ಟು ಬೇಕೋ ಅಷ್ಟು ತೊಗೊಬೋದು. ನಾನು ಇಲ್ಲಿ ಸಣ್ಣದು ತೊಗೊತಾ ಇದ್ದೀನಿ. ಈಗ ಈ ಬಟ್ಟೆ ಯಾವ ಕಲರ್ ಇದೆ ಅದೇ ಕಲರು ಥ್ರೆಡ್ ಅನ್ನೋದು ಏರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಈ ದಾರ ಏನಿದೆ ಇದನ್ನು ನಾವು ಇಟ್ಟು ಹೊಲಿಬೇಕು. ಆದರೆ ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡು ಹೊಲಿಯೋಕೆ ಹೋದರೆ ಅದು ಬರಲ್ಲ. ಸೊ ಯಾವ ರೀತಿ ಬರುತ್ತೆ ಅನ್ನೋದು ತೋರಿಸ್ತೀನಿ. ಈಗ ಈ ರೀತಿ ನಾರ್ಮಲಾಗಿ ಈ ಫೋಟೋ ಯಾವ ರೀತಿ ಇಟ್ಟು ಸೆಟ್ ಮಾಡ್ಕೊಂಡು ಹೊಲಿಯೋಕೆ ಹೋಗ್ತೀರೋ ಅದೇ ರೀತಿ ನೀವು ಸೆಟ್ ಮಾಡಿಕೊಂಡು ಹೊಲಿಯೋಕೆ ಹೋದರೆ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದನ್ನು ಇದು ರಾ ಸಿಲ್ಕ್ ಕ್ಲಾತ್ ನೋಡಿ, ಇದು ಈ ರೀತಿ ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟು ಇಲ್ಲಿ ಪಕ್ಕದಲ್ಲಿ ಈ ಫೂಟ್ ಏನಿದೆ ಇದ್ರ ಪಕ್ಕನೇ ಥ್ರೆಡ್ ಅನ್ನೋದು ಬರಬೇಕಾ ಫ್ರೆಂಡ್ಸ್. ಇದು ಲೆಫ್ಟ್ ಸೈಡ್ ಆಗಿರೋದ್ರಿಂದ ಈ ಕಡೆ ಸೈಡ್ ಬರುತ್ತೆ. ನೀವು ರೈಟ್ ಸೈಡಿಂದ ತೊಗೊಂಡ್ರೆ ಪೈಪಿಂಗ್ ಅನ್ನೋದು ಈ ಕಡೆ ಸೈಡು ಇಡಬೇಕಾಗತ್ತೆ. ಸೊ ನಾನೀಗ ಥ್ರೆಡ್ ಅನ್ನೋದು ಈ ಕಡೆ ಸೈಡು ಇಟ್ಟಿದ್ದೀನಿ. ಈಗ ಹೊಲಿಬೇಕಾದ್ರೆ ಯಾವ ರೀತಿ ಫಿನಿಶಿಂಗ್ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಈ ಥ್ರೆಡ್ ಏನಿದೆ ಇದನ್ನು ಒಳಗಡೆಯಿಂದ ತಗೊಬೇಕು. ಸೊ ಈಗ ಇದನ್ನು ನೀಟಾಗಿ ಟೈಟಾಗಿ ಇಟ್ಕೊಂಡ್ಬಿಟ್ಟು ಇಲ್ಲಿ ಸೆಟ್ ಮಾಡಿಕೊಂಡು ನೀವು ಹೊಲಿಬೇಕು. ಸೊ ಇದು ಯಾವ ರೀತಿ ಬರುತ್ತೆ ಅಂತ ಫಸ್ಟು ತೋರಿಸ್ತೀನಿ ನಿಮಗೆ, ಸ್ವಲ್ಪ ದೂರ ಹೊಲಿದು. ನೋಡಿ ಫ್ರೆಂಡ್ಸ್, ಈಗ ನಾನು ಹೊಲಿತಾ ಇದ್ದೀನಿ. ನಾರ್ಮಲ್ ಫೂಟ್ ಹಾಕೊಂಡು ಯಾವ ರೀತಿ ಹೊಲಿತೀರೋ ಅದೇ ರೀತಿ ಸಿಂಗಲ್ ಫೂಟ್ ಹಾಕೊಂಡು ಹೊಲಿಯೋಕೆ ಹೋದರೆ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸು, ಇದು ಸ್ಟಿಚಿಂಗ್ ಅನ್ನೋದು ಎಲ್ಲಿವರೆಗೂ ಬಂದಿದೆ, ಥ್ರೆಡ್ ಇರೋದು ಇಲ್ಲಿ, ಬಟ್ ಸ್ಟಿಚಿಂಗ್ ಅನ್ನೋದು ಎಲ್ಲಿ ಬೀಳ್ತಾ ಇದೆ ನೋಡಿ, ಇಷ್ಟು ದೂರ ಬೀಳ್ತಾ ಇದೆ. ಇಲ್ಲಿ ಬೀಳಬೇಕಾಗಿತ್ತು ಸ್ಟಿಚಿಂಗು, ಇಷ್ಟು ದೂರದಲ್ಲಿ ಬಿದ್ದರೆ ಅದು ನಾವು ಥ್ರೆಡ್ ಅನ್ನೋದು ಎಳೆದಾಗ ಈಸಿಯಾಗಿ ಬಂದುಬಿಡುತ್ತೆ. ಸೊ ಯಾವಾಗಲೂ ಥ್ರೆಡ್ ಅನ್ನೋದು ಬರಬಾರ್ದು, ಅಷ್ಟು ಟೈಟಾಗಿ ಅದು ಹೊಲಿಗೆ ಅನ್ನೋದು ಬರಬೇಕು. ನೋಡಿ, ಇಷ್ಟು ಅಗಲ ಗ್ಯಾಪಲ್ಲಿ ಹೊಲಿಗೆ ಅನ್ನೋದು ಬೀಳ್ತಾ ಇದೆ. ಹಾಗಾಗಿ ನಾವು ಯಾವಾಗಲೂ ಈ ಸೆಟ್ ಮಾಡಿ ಸೆಟ್ಟಿಂಗ್ ಮಾಡ್ಕೊಬೇಕು. ಇದೇನಿದೆ ಫೋಟೋ ಅದನ್ನು ನಾವು ಫಸ್ಟು ಸೆಟ್ ಮಾಡ್ಕೊಂಬಿಟ್ಟು ಆಮೇಲೆ ಹೊಲಿಬೇಕು. ಆಮೇಲೆ ಹೊಲಿಯೋದ್ರಿಂದ ನಿಮಗೆ ಟೈಟಾಗಿ ಬರುತ್ತೆ, ಅದು ಥ್ರೆಡ್ ಪ್ರಕ್ಕನೆ ನೀಟಾಗಿ ಸ್ಟಿಚಿಂಗ್ ಅನ್ನೋದು ಬೀಳುತ್ತೆ ಫ್ರೆಂಡ್ಸ್. ಈಗ ನಾನು ಸ್ಟಿಚ್ ಇದು ಸೆಟ್ ಮಾಡ್ಕೊಳ್ಳೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಒಂದು ಸೆಟ್ಟಿಂಗಿಗೆ ನೀವು ಆದಷ್ಟು ಉದ್ದವಾಗಿರುವಂಥ ಒಂದು ಸ್ಕ್ರೂ ಡ್ರೈವರ್ನ ತಗೋಬೇಕು. ಈ ರೀತಿ ಶಾರ್ಟ್ ಇದ್ದರೆ ಇದು ಮೂವ್ ಮಾಡೋದಕ್ಕೆ ಬರಲ್ಲ. ಸೊ ಈಗ ಇಲ್ಲಿ ಏನಿದೆ ಮೇಯ್ನು, ಇದನ್ನು ನಾವು ಗ್ರಿಪ್ ಆಗಿ ಇಟ್ಕೊಂಡು ಈ ಒಂದು ಫೂಟು ಏನಿದೆ ಇದನ್ನು ನಾವು ತಳ್ಳಬೇಕು.
ಸೊ ಈಗ ಸೂಜಿ ಏನಿದೆ ನೋಡಿ ಫ್ರೆಂಡ್ಸ್, ಇದು ಮೂಮೆಂಟ್ ತೋರಿಸ್ತೀನಿ ನಿಮಗೆ ಒಂದ್ಸಲಿ. ಸೊ ನೋಡಿ, ಸೂಜಿ ಅನ್ನೋದು ಈ ಒಂದು ಫೂಟ್ ಏನಿದೆ ಹೋಲ್ ಹೋಲ್ ಮಧ್ಯದಲ್ಲೇ ಬರ್ತಾ ಇದೆ. ಬಟ್ ಸೂಜಿ ಅನ್ನೋದು ಈ ಒಂದು ಎಡ್ಜು ಏನಿದೆ ಅಲ್ಲಿ ಬರಬೇಕು. ಸೊ ನೋಡಿ ಫ್ರೆಂಡ್ಸ್, ಮೂವ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಸೂಜಿ ಅನ್ನೋದು ನೋಡಿ ಇಷ್ಟು ಗ್ಯಾಪ್ ಇದೆ, ಇನ್ನು ಈ ಫೂಟ್ ಏನಿದೆ ಇಷ್ಟು ಇದೆ ಈ ಎಡ್ಜು. ಸೊ ಈ ಎಡ್ಜು ಏನಿದೆ ಈ ಇದು ಇದು ಸೂಜಿ ಅನ್ನೋದು ಈ ಕಡೆ ಸೈಡು ಬೀಳ್ತಾ ಇದೆ. ಈ ಸೂಜಿ ಅನ್ನೋದು ಈ ಎಡ್ಜಲ್ಲೇ ಬರಬೇಕು. ಇದು ಸಮ ಏನಿದೆ ಇದ್ರ ಸಮನೇ ಸೂಜಿ ಅನ್ನೋದು ಇಲ್ಲಿ ಬರಬೇಕು. ಸೊ ಇಲ್ಲಿ ಇಲ್ಲಿಗೆ ಒಂದು ಒನ್ ಪಾಯಿಂಟ್ ಏನಂತ ಕರಿತೀವಿ ಟೇಪಲ್ಲಿ, ಒನ್ ಪಾಯಿಂಟ್ ಅಷ್ಟು ಅಂತರ ಇದೆ. ಈ ಒಂದು ಎಡ್ಜಿಂದ ಸೂಜಿ ಏನಿದೆ ಒಂದು ಪಾಯಿಂಟ್ ಅಷ್ಟು ದೂರ ಇದೆ, ಇನ್ನು ಈ ಕಡೆ ಇದೆ. ಹಾಗಾಗಿ ಇದ್ರ ಪಕ್ಕನೇ ಬರಬೇಕು ಅಂದರೆ ನಾವು ಏನು ಮಾಡಬೇಕು ಅಂತ ತೋರಿಸ್ತೀನಿ. ಸೊ ಇದು ಏನಿದೆ ಇದನ್ನು ನಾವು ಈ ರೀತಿ ಇಟ್ಕೊಂಡ್ಬಿಟ್ಟು ಇದನ್ನು ಈ ರೀತಿ ಇಟ್ಕೊಬೇಕು ಫ್ರೆಂಡ್ಸ್. ಈ ರೀತಿ ಇಟ್ಕೊಂಡು ನಾವು ಇದೇನಿದೆ ಫೂಟಿಗೆ ತಾಕ್ತಿರ್ಬೇಕು. ಹಿಂದ್ಗಡೆ ಸ್ಕ್ರೂ ಏನಿದೆ ಸ್ಕ್ರೂ ಡ್ರೈವರು ಹಿಂದ್ಗಡೆ ತಾಕ್ಬೇಕು. ಸೊ ನಾವು ಇದು ಟರ್ನ್ ಆಯ್ತು ಅಲ್ವಾ, ಚೂರು ಇನ್ನೊಂದು ಚೂರು ಈ ರೀತಿ ಟರ್ನ್ ಮಾಡ್ಕೋಬೇಕು. ಸೊ ಇದೇ ಗ್ರಿಪ್ ನಮಗೆ ಸ್ಕ್ರೂ ಮತ್ತು ಫೂಟು ಎರಡಕ್ಕೂ ತಾಕ್ತಾ ಇರ್ಬೇಕಿದು. ಸೊ ಈಗ ಇದು ಸ್ವಲ್ಪ ದೂರ ಬಂದಿದೆ ನೋಡಿ, ಕ್ರಾಸ್ ಆಗಿದೆ. ಈ ರೀತಿ ಕ್ರಾಸ್ ಆದಾಗ ಸೂಜಿ ಅನ್ನೋದೇನಾಯ್ತು ಇಲ್ಲಿ ಇದ್ರ ಸಮಕ್ಕೆ ಬಂತೀಗ ನೋಡಿ, ಇದ್ರ ಸಮಕ್ಕೆ ಸೂಜಿ ಅನ್ನೋದು ಬಂದಿದೆ ನೋಡಿ. ಇದು ಸೂಜಿ ಅಲ್ವಾ, ಇದು ಸಮಕ್ಕೆ ಬಂದಿದೆ ಈಗ. ಸೊ ಈಗ ಯಾವ ರೀತಿ ಬರುತ್ತೆ ಅಂತ ನೋಡೋಣ. ಈ ನಾರ್ಮಲ್ ಸ್ಕ್ರೂ ಡ್ರೈವರಿಂದ ಮಾಡೋಕ್ಕೋದ್ರೆ ಇದು ಬರಲ್ಲ, ಸಣ್ಣದಿದೆ ಇದು ತುಂಬ. ಹಾಗಾಗಿ ಉದ್ದವಾಗಿರುವಂಥದ್ದು ತಗೊಂಡ್ರೆ ಇಲ್ಲಿ ಗ್ರಿಪ್ ಅನ್ನೋದು ಸಿಗುತ್ತೆ. ಮತ್ತು ಇದು ಅಗಲ ಇರಬೇಕು ಸ್ವಲ್ಪ, ಇದೇನಿದೆ ಅಗಲ ಇರಬೇಕು. ಅಗಲ ಇದ್ದಾಗ ನಿಮಗೆ ಈ ರೀತಿ ಇಟ್ಕೊಂಡು ತಳ್ಳೋದಕ್ಕೆ ಈಸಿ ಆಗುತ್ತೆ, ಈ ರೀತಿ ಮೂವ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಈಗ ಈ ಥ್ರೆಡ್ piping ಏನಿದೆ ಕರೆಕ್ಟಾಗಿ ಬರುತ್ತಾ ಅಂತ ಚೆಕ್ ಮಾಡೋಣ. ನೋಡಿ, ಈ ರೀತಿ ಫಸ್ಟ್ ಇಟ್ಕೊಬೇಕು. ಲೆಫ್ಟ್ ಸೈಡ್ ಫೂಟಿಗೆ ಯಾವಾಗಲೂ ಈ ಕಡೆ ಸೈಡ ಥ್ರೆಡ್ ಅನ್ನೋದು ಬರಬೇಕು, ಅದು ನೆನ್ಪಿಟ್ಕೋಬೇಕು ಫ್ರೆಂಡ್ಸ್. ಒಂದ್ಸಲಿ ಫಸ್ಟ್ ಇನ್ಸರ್ಟ್ ಮಾಡ್ಕೊಬೇಕು. ಈ ರೀತಿ ಮಾಡಿಕೊಂಡು ಎರಡು ಥ್ರೆಡ್ ಏನಿದೆ ಹಿಂದ್ಗಡೆ ಹಾಕೋಬೇಕು. ಇದನ್ನು ಆದಷ್ಟು ಸ್ಟ್ರೈಟಾಗಿ ಇಟ್ಕೊಳ್ಳಿ ಥ್ರೆಡ್ ಅನ್ನೋದು. ಸೊ ನೋಡಿ, ಈಗ ಹೊಲಿಗೆ ಅನ್ನೋದು ಇಲ್ಲೇ ಬರಬೇಕು. ಸೊ ಈಗ ಇಲ್ಲಿಗೆ ಕರೆಕ್ಟಾಗಿ ಬರಬೇಕು ಅಂದರೆ ನೀವು ಇದನ್ನು ಸ್ವಲ್ಪ ಬೆಂಡ್ ಮಾಡಿ ಇಟ್ಕೋಬೇಕು. ಈ ರೀತಿ ಬೆಂಡ್ ಮಾಡಿಕೊಂಡು ಆದಷ್ಟು ನೀವು ಬಿಡ್ತಾ ಹೋದರೆ ನೋಡಿ ಫ್ರೆಂಡ್ಸ್, ಈಗ ನಿಧಾನವಾಗಿ ನಾನು ಹೊಲಿತೀನಿ. ಸೊ ಯಾವಾಗಲೂ ಇದೇನು ಮಾಡಬೇಕು, ಬೆಂಡ್ ಮಾಡ್ಬೇಕು ನಾವು, ಯಾಕಂದರೆ ಸೂಜಿ ಅನ್ನೋದು ಕರೆಕ್ಟಾಗಿ ಇಲ್ಲಿ ಬೀಳಬೇಕು ಅಂದರೆ ನಾವು ಸ್ವಲ್ಪ ಕ್ರಾಸ್ ಮಾಡಿಕೊಂಡು ಹೊಲಿಬೇಕು. ಸೊ ಈಗ ನೀಟಾಗಿ ನಾವು ಸೆಟ್ ಮಾಡ್ಕೊತ ಹೊಲಿತಾ ಹೋಗ್ಬೇಕು. ಆದಷ್ಟು ನೀವು ಬಟ್ಟೆ ಅನ್ನೋದು ಇಲ್ಲಿ ಕ್ರಾಸ್ ಮಾಡಿಕೊಂಡು ಇಟ್ಕೋಬೇಕು. ನೋಡಿ, ಇಲ್ಲಿ ನೀಟಾಗಿ ಥ್ರೆಡ್ ಪಕ್ಕನೇ ಬರ್ತಾ ಇದೆ. ಸೊ ಈಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಇಲ್ಲಿ ರೆಡಿ ಮಾಡ್ಕೊತೀನಿ. ಸೊ ಪೈಪಿಂಗ್, ಈ ಥ್ರೆಡ್ ಪೈಪಿಂಗಲ್ಲೇ ಬೇರೆ ಬೇರೆ ರೀತಿ ಹೊಲಿಯೋ ಮೆಥಡ್ಗಳಿದೆ, ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಾನು ಕೂಡ ಇಷ್ಟು ದಿನ ಪೈಪಿಂಗು ಬರಲ್ಲ ನಮ್ಮ ಇದರಲ್ಲಿ ಅಂತ ಅಂದ್ಕೊಂಡಿದ್ದೆ. ಸಿಂಗಲ್ ಫೂಟ್ ತರಿಸಿ ನಾನು ಒಂದು ವರ್ಷನೇ ಆಗೋಯಿತು ಫ್ರೆಂಡ್ಸ್. ಆದರೆ ಟ್ರೈ ಮಾಡಿದ್ದೆ ಒಂದ್ಸಲಿ, ಬಟ್ ಬಂದಿರಲಿಲ್ಲ. ಆಮೇಲೆ ಕರೆಕ್ಟಾಗಿ ಗೊತ್ತಾಯ್ತು ಏನು ಮಾಡಿದರೆ ಕರೆಕ್ಟಾಗಿ ಸೆಟ್ ಆಗುತ್ತೆ ಅಂತ. ನೋಡಿ, ಇದು ಇದು ಯಾವಾಗಲೂ ಥ್ರೆಡ್ ಅನ್ನೋದು ಇಲ್ಲಿ ಇರಬೇಕು. ಸೂಜಿ ಅನ್ನೋದು ಯಾವಾಗಲೂ ಥ್ರೆಡ್ ಪಕ್ಕನೇ ಹೊಲಿಗೆ ಅನ್ನೋದು ಬೀಳಬೇಕು. ನಿಮಗಿನ್ನೂ ಕರೆಕ್ಟಾಗಿ ಥ್ರೆಡ್ ಪಕ್ಕ ಬೀಳ್ತಾ ಇಲ್ಲ ಅಂತಂದರೆ ನೀವು ಇನ್ನೊಂದು ಚೂರು ಇದನ್ನು ಜ ಜರುಗಿಸ್ಕೊಬೇಕು. ಸೊ ದಾರದ ಮೇಲೆ ಬೀಳಬಾರ್ದು ಅದು ಹೊಲಿಗೆ ಅನ್ನೋದು. ಆ ರೀತಿ ನೀಟಾಗಿ ಸೆಟ್ ಮಾಡ್ಕೊತ ಹೊಲಿಬೇಕು. ನೀವು ಬೇಕಿದ್ರೆ ಈ ಬಟ್ಟೆ ಅನ್ನೋದನ್ನು ಜಾಸ್ತಿನೇ ತಗೊಳ್ಳಿ, ಈ ಬಟ್ಟೆ ಏನಿದೆ ಜಾಸ್ತಿನೇ ತಗೊಳ್ಳಿ ಹೊಸಬ್ರಾಗಿದ್ರೆ. ಈ ರೀತಿ ಬಿಸ್ನೆಸ್ಸು ನೀವು ಕೂಡ ಮಾಡ್ಬೋದು. ನೋಡಿ, ಈಗೆಲ್ಲ ಈ ರೀತಿ ಬಿಸ್ನೆಸ್ಸು ಸುಮಾರು ಜನ ಮಾಡ್ಕೊತಾ ಇದ್ದಾರೆ. ಅವ್ರಿಗೇನು ಹೊಲಿಗೆ ಅನ್ನೋದು ಕಲ್ತಿರಲ್ಲ, ಬ್ಲೌಸು ಹೊಲಿಯೋಕ್ಕೂ ಬರಲ್ಲ ಅಂಥವ್ರು ಬರೀ ಸ್ಟ್ರೈಟ್ ಹೊಲಿಗೆ ಹಾಕೋದು ಕಲ್ತ್ಬಿಟ್ಟು ಈ ರೀತಿ ಅವರು ಹೊಲ್ ಹೊಲ್ದ್ಬಿಟ್ಟು ಎಲ್ಲ ಸೇಲ್ ಅನ್ನೋದು ಮಾಡ್ತಾ ಇದ್ದಾರೆ. ಎಲ್ಲ ಥರ ಕಲರ್ ಬಟ್ಟೆಯಲ್ಲೂ ನೀವು ಥ್ರೆಡ್ piping ಅನ್ನೋದು ಮಾಡಿ ಇಟ್ಕೊಂಡ್ರೆ ಹೊಲಿಯೋದಕ್ಕೂ ಕೂಡ ಈಸಿ ಆಗುತ್ತೆ, ಮತ್ತು ಮಾರೋರು ಏನಿದ್ರೆ ಅವರು ಕೂಡ ಈಸಿಯಾಗಿ ಮಾರ್ಕೊಬೋದು.
ಸೊ ನೋಡಿ ಫ್ರೆಂಡ್ಸ್, ಈಗ ನಿಮಗೆ ತೋರಿಸ್ತೀನಿ. ಸೊ ನೋಡಿ ಎಷ್ಟು ನೀಟಾಗಿ ಥ್ರೆಡ್ ಪಕ್ಕನೇ ಹೊಲಿಗೆ ಅನ್ನೋದು ಬಂದಿದೆ. ಸೊ ಈ ರೀತಿ ಟೈಟಾಗಿ ಇರಬೇಕು ಯಾವಾಗಲೂ. ಸೊ ಈಗ ಥ್ರೆಡ್ ಏನಿದೆ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಒಂದು ಬಟ್ಟೆನ ನಾನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಏನಿದೆ ಈ ಪೈಪಿಂಗಿಗೆ ನಾನೀಗ ಇಟ್ಬಿಟ್ಟು ಹೊಲಿತಾ ಇದ್ದೀನಿ. ನಾನಿಲ್ಲಿ ರಫ್ ಆಗಿ ತೋರಿಸ್ತಾ ಇದ್ದೀನಿ. ನಾನು ಥ್ರೆಡ್ ಪೈಪಿಂಗು ಬೇರೆ ಬೇರೆ ಮೆಥಡಲ್ಲಿ ಹೊಲಿತಾರೆ ಅಂತ ಹೇಳಿದ್ದೀನಲ್ವ. ಸೊ ಈಗ ನಾನಿಲ್ಲಿ ಇದೇನಿದೆ ಜಸ್ಟ್ ಇದನ್ನು ಫೋಲ್ಡ್ ಮಾಡ್ತಾ ಇದ್ದೀನಿ. ಈ ರೀತಿ ಅರ್ಧ ಇಂಚು ಅಥವಾ ಕಾಲು ಇಂಚಿಗೆ ನೀವು ಮಾಡಿಸ್ಕೊಂಡ್ಬಿಟ್ಟು ಈ ಪೈಪಿಂಗ್ ಏನಿದೆ ಇದ್ರ ಪಕ್ಕನೇ ಇಟ್ಬಿಟ್ಟು ಹೊಲಿಬೇಕು. ಹೊಲಿಬೇಕಾದ್ರೆ ಯಾವಾಗಲೂ ಮೇನ್ ಕ್ಲಾತ್ ಯಾವ ಕಲರ್ ಇರುತ್ತೋ ಅದೇ ಕಲರ್ ಥ್ರೆಡ್ನ ಯೂಸ್ ಮಾಡಬೇಕು. ಸೊ ನೋಡಿ, ಸೇಮ್ ಕಲರ್ ಏನಿದೆ ಇದನ್ನು ನಾನು ಬಳಸ್ತಾ ಇದ್ದೀನಿ. ಸೊ ನಾನೀಗ ಥ್ರೆಡ್ ಹಾಕ್ಕೊಂಡಿದ್ದೀನಿ ಆಲ್ರೆಡಿ. ಸೊ ಇದನ್ನು ಫೋ ಫೋಲ್ಡಿಂಗು ನೀಟಾಗೆ ಮಾಡ್ಕೋಬೇಕು. ಬಟ್ಟೆ ಅನ್ನೋದೇನಿದೆ ಸ್ಟ್ರೈಟಾಗೆ ಕಟ್ ಮಾಡ್ಕೊಂಡಿರಬೇಕು. ಮತ್ತು ಸ್ಲೀವಿಗೆಲ್ಲ ಇದೇ ಮೆಥಡ್ನ ನೀವು ಯೂಸ್ ಮಾಡ್ಬೋದು. ನೋಡಿ, ಇದು ಲೈನಿಂಗ್ ಆಲ್ರೆಡಿ ಅಟ್ಯಾಚ್ ಮಾಡಿ ರೆಡಿ ಇದ್ದರೆ ನೀವು ಫೋಲ್ಡ್ ಮಾಡಿ ಹೊಲಿಯೋದಷ್ಟೇ. ನೋಡಿ, ಈ ರೀತಿ ಫೋಲ್ಡಿಂಗ್ ಅನ್ನೋದು ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಫೋಲ್ಡಿಂಗ್ ಅನ್ನೋದು ಮಾಡ್ಕೋಬೇಕು. ಮಾಡಿಕೊಂಡು ಸೊ ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನೀಟಾಗಿ ಸೆಟ್ ಮಾಡ್ಕೊಬೇಕು. ಈ ರೀತಿ ಸೆಟ್ ಮಾಡಿಕೊಂಡು ಹೊಲಿಗೆ ಅನ್ನೋದು ಬಿಡಬೇಕೀಗ. ಸೊ ಸ್ಟಾರ್ಟಿಂಗು ಕಷ್ಟ ಅಂತ ಅನ್ನಿಸ್ಬೋದು, ಆಮೇಲೆ ಸೆಟ್ ಆದರೆ ನಿಮಗೆ ಈಸಿ ಆಗುತ್ತೆ ಫ್ರೆಂಡ್ಸ್. ಈಗ ಇಲ್ಲಿ ಒಂದು ಸೂಜಿ ಇನ್ಸರ್ಟ್ ಮಾಡಾದ್ಮೇಲೆ ನೋಡಿ ಇದೇನಿದೆ ಫೋಲ್ಡಿಂಗ್ ಅನ್ನೋದು ನೀಟಾಗಿ ಮಾಡಿಕೊಂಡು ಇದು ಕರೆಕ್ಟಾಗಿ ಸೆಟ್ ಆಗಬೇಕು. ಈ ರೀತಿ ನೀಟಾಗಿ ಸೆಟ್ ಮಾಡಿಕೊಂಡು ನೀವೇನು ಹೊಲಿತೀರ ಅದೇ ಮೇಯ್ನ್. ಈಗ ನೋಡಿ, ಜಸ್ಟ್ ಈ ರೀತಿ ಇಟ್ಬಿಟ್ಟು ಹೊಲಿತಾ ಹೋಗ್ಬೇಕು. ಫೋಲ್ಡಿಂಗ್ ಮಾಡಿಕೊಂಡು ಈಗ ಇಲ್ಲಿ ಇಟ್ಬಿಟ್ಟು ಹೊಲಿಬೇಕು. ಕ್ರಾಸ್ ಪೀಸು ಏನು ಹೊಲಿಯೋದಿದೆಯಲ್ಲ ಕಟ್ ಮಾಡ್ಕೊಳ್ಳೋದು, ಅದು ಕೂಡ ತುಂಬ ಈಸಿ ಮೆಥಡಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಅದು ಪೈಪಿಂಗ್ ಮಾಡ್ಕೊಳೋದಕ್ಕೆಲ್ಲ ನಿಮಗೆ ಈಸಿ ಆಗುತ್ತೆ ಆ ಕಟ್ಟಿಂಗು. ಸೊ ಅದನ್ನು ನೀವು ಹೋಗಿ ನೋಡಿ.
ಸೊ ಅಕಸ್ಮಾತ್ ಇಲ್ಲಿ ಹೊಲಿಗೆ ದೂರ ಬೀಳ್ತಾ ಇದ್ರೆ ಫ್ರೆಂಡ್ಸ್, ನೀವು ಇನ್ನೊಂದ್ಸಲ ಈ ಒಂದು ಫೂಟ್ ಏನಿದೆ ಸ್ವಲ್ಪ ಜರುಗಿಸ್ಕೋಬೇಕು ಈ ಕಡೆ. ಜರುಗಿಸ್ಕೊಂಡಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇದು ಫೋಲ್ಡಿಂಗ್ ಮಾಡ್ಕೊಳ್ಳೋದು ಈ ರೀತಿ ಹೊಲಿಯೋದು. ಇದನ್ನು ನೀವು ಸ್ಲೀವ್ಸಿಗೆಲ್ಲ ಈ ಮೆಥಡು ಯೂಸ್ ಮಾಡ್ಬೋದು. ಕೆಳಗಡೆ ಸಮ ಇರುತ್ತಲ್ವ, ಅದಕ್ಕೆ. ನೆಕ್ಕಿಗಾದರೆ ನಿಮಗೆ ಬೇರೆ ರೀತಿ ಫಿನಿಶಿಂಗ್ ಬರೋ ರೀತಿ ಹೇಳ್ಕೊಡ್ತೀನಿ ನಿಮಗೆ. ಇನ್ವಿಸಿಬಲ್ಲು ಮತ್ತು ಹಾಗೆ ಡೈರೆಕ್ಟಾಗಿ ಇಟ್ಟು ಹೊಲಿಯೋದು ಯಾವ ರೀತಿ. ಸೊ ಈಗ ಫಿನಿಶಿಂಗ್ ಯಾವ ರೀತಿ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಸೊ ನೋಡಿ, ಈ ರೀತಿ ಫಿನಿಶಿಂಗ್ ಅನ್ನೋದು ಬಂದಿದೆ. ನೋಡಿ, ಈ ರೀತಿ ಏನಾದರೂ ಸ್ವಲ್ಪ ಗ್ಯಾಪ್ ಬಿಡ್ತಾ ಇದೆ ಅಂತಂದರೆ ನೀವು ಫೂಟನ್ನು ಇನ್ನೊಂಚೂರು ಜರುಗಿಸ್ಕೊಳ್ಳಿ ಈ ಕಡೆ, ಅವಾಗ ಅದು ಪರ್ಫೆಕ್ಟಾಗಿ ಬರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಫಿನಿಶಿಂಗ್ ಅನ್ನೋದು ಬಂದಿದೆ. ಕೆಳಗಡೆ ಕೂಡ ಈ ರೀತಿ ಇದೆ. ಸೊ ಇದು ನೀವು ಒಂದು ಫೋಲ್ಡ್ ಈ ರೀತಿ ಮಡಚಿ ಹೊಲ್ಕೊಂಡ್ರೆ ನಿಮಗೆ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇಲ್ಲಾಂದರೆ ಡಬಲ್ ಹೊಲಿಗೆ ಅನ್ನೋದು ಇಲ್ಲಿ ಹಾಕ್ಬೋದು. ಕಾಲು ಇಂಚು ಗ್ಯಾಪಲ್ಲಿ ಇನ್ನೊಂದು ಸ್ಟಿಚಿಂಗ್ ಅಂತ ಹಾಕಿದರೆ ನಿಮಗೆ ಪರ್ಫೆಕ್ಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.